ಇಂದು ಜನವರಿ ಹನ್ನೆರಡನೆಯ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ಶ್ರೇಷ್ಠ ಬರಹ, ಒಂದು ಉತ್ತಮ ಉದಾಹರಣೆಯೊಂದಿಗೆ. ಶಿರೋನಾಮೆ How to be benevolent. How to be benevolent. A poor Arab traveling in the desert was thirsty and tired. When he saw a spring, with a happy and grateful heart, he drank the water, which he felt was extraordinarily sweet. He filled his leather bottle with the pure, fresh water and continued on his way. After many days, he arrived at Baghdad, the capital of Harun al-Rashid. Securing an audience with the potentate, he gravely presented him with the leather bottle of water. It was the only gift he had. The Caliph received the gift with the sign of great pleasure. Pouring some of the water into a goblet, he drank it, and then, after thanking the poor Arab, rewarded him generously for his gift. All the courtiers pressed forward, eager to taste the wonderful water. But the Caliph denied them the privilege, even to his favorites. When the Arab had departed with happy heart, the Caliph explained why they had acted so strangely. The water in the leather bottle, because of its long storage, had become impure and evil tasting. He knew that if the others had tasted the water, they would have shown their disgust, and the poor man's feelings would have been wounded. And for this reason, he reserved the tasting of water to himself. Oh, ho, ho. To be thoughtful of and considerate to others is not an easy thing, but the chances to be so are offered to us daily, and only those who make use of them will be called benevolent.
Benevolence is a big word that is practiced in small things. Benevolent is the big word that is practiced in small things. ಭಾಳ ಉತ್ತಮವಾದ ಬರಹ, ಉತ್ತಮವಾದ ಉದಾಹರಣೆ. ನೀವು ಹೇಗೆ ದಯೆಯುಳ್ಳವರಾಗಬಲ್ಲರಿ, ಪರೋಪಕಾರಿ ಆಗಬಲ್ಲರಿ, ಉಪಕಾರಿ ಆಗಬಲ್ಲರಿ, ಹಿತೈಷಿ ಆಗಬಲ್ಲರಿ ಅಂತ ಅನುವಾದ ಮಾಡಬಹುದು ಇದನ್ನು. ಬಡ ಒಬ್ಬ ಅರಬ ಪ್ರವಾಸಿ ಮರುಭೂಮಿಯಲ್ಲಿ ಹೋಗ್ತಾ ಇರ್ತಾನೆ, ಬಹಳ ದಣದಿರ್ತಾನೆ, ನೀರಡಿಸಿರ್ತಾನೆ. ಒಂದು ನೀರಿನ ಚಿಲುಮೆ ಆ ಬುಗ್ಗೆ ಸಿಗುತ್ತದ, ಅವನು ಭಾಳ ಸಂತೋಷ ಆಗ್ತದೆ. ನೀರು ಕುಡಿತಾನೆ, ಅದಕ್ಕೆ ನಮಸ್ಕಾರ ಮಾಡ್ತಾನೆ ಬುಗ್ಗಿಗೆ. ಆ ಚಿಲುಮೆಗೆ ಅವನಿಸ್ತು ಈ ನೀರು ಭಾಳ ರುಚಿ ಅದ. ಅವ ತನ್ನ ಆ ಚರ್ಮದ ಚೀಲದಾಗ ಆ ನೀರು ತುಂಬ್ಕೋತಾನೆ. ಆವಾಗದು ಸ್ವಚ್ಛವಾದ ಶುದ್ಧವಾದ ನೀರು. ಪ್ರಯಾಣ ಮುಂದುವರಿಸ್ತಾನೆ. ಕೆಲವು ದಿನಗಳು ಸಾಕ್ತಾವ, ಅವ ಹೋಗ್ತಾನೆ, ಬಗದಾದ್ ತಲುಪ್ತಾನೆ, ಹರ್ಷನ್ ಅಲ್ ರಶೀದನ್ ರಾಜಧಾನಿ ಮುಟ್ತಾನೆ. ಆ ರಾಜನ ಹತ್ತಿರ ತಾನು ಹೋಗಿ ಅವನಿಗೆ ಗೌರವ ಸಲ್ಲಿಸಬೇಕು ಅಂತ ಹೋಗ್ತಾನೆ. ಅವ್ರು ಬರ್ ಒಳಗೆ ಬಿಡ್ತಾರೆ. ಆವಾಗ ಅವ ಏನು ಮಾಡ್ತಾವ, ಮತ್ತೇನಿರಂಗಿಲ್ಲ, ಅವ ಬಡ ಅರ್ಬ. ಅವ ಏನು ಮಾಡ್ತಾನಂತಂದು ತನ್ನ ಹತ್ತಿರ ಆ ನೀರಿನ ಚೀಲವನ್ನು ಅವ ಕೊಟ್ಟು ಬಿಡ್ತಾನೆ ರಾಜ. ಆವಾಗ ಖಲೀಫ್ ಭಾಳ ಸಂತೋಷ ಆಗ್ತದೆ. ಅವ ತನ್ನ ಆ ಗಿಂಡಿ, ನೀರು ಕುಡಿಯೋ ಗಿಂಡಿರ್ತಲ್ಲ, ಅಥವಾ ಥಾಲಿ ಅನ್ರಿ, ಅಥವಾ ಪಾನ ಪಾತ್ರೆ ಅನ್ರಿ, ಅದ್ರೊಳಗೆ ಸ್ವಲ್ಪ ನೀರು ಹಾಕಿ ಕುಡಿತಾನೆ. ಕುಡಿದು ಸಂಸ್ ಭಾಳ ಸಂತೋಷ ಆಗ್ತದೆ ಅವಾಗ. ಕೃತಜ್ಞತೆ ಹೇಳ್ತಾನೆ ಆ ಬಡ ಪ್ರವಾಸಿಗೆ. ಉದಾರವಾಗಿ ಕಾಣಿಕೆಗಳನ್ನಿತ್ತು ಅವನು ಕಳಿಸ್ತಾನೆ. ಆಸ್ಥಾನದಲ್ಲಿರ್ತಾರಲ್ಲ ಎಲ್ಲ ಆಸ್ಥಾನಿಕರು, ಅವರೆಲ್ಲರೂ ನಮಗೂ ಬೇಕು ನಮಗೂ ಬೇಕು ಅಂತಾರೆ. ಆದರೆ ಖಲೀಫ ಒಪ್ಪಲಿಲ್ಲ. ಯಾವಾಗ ಅವ ಆ ಇದು ಇದ್ದಾಗ, ಅವ ಆ ಪ್ರವಾಸಿ ಇದ್ದಾಗ ಯಾಕೆ ಒಪ್ಪಲಿಲ್ಲ? ಇವನ್ ತನ್ನ ಆಪ್ತರಿಗೂ ಅವನು ಕೊಡಲಿಲ್ಲ ನೀರು ಅದನ್ನು. ಆ ಅರಬ ಪ್ರವಾಸಿ ಸಂತೋಷದಿಂದ ಹೊರಟು ಹೊರಗೆ ಹೋದ ನಂತರ ಆ ಖಲೀಫ್ ಹೇಳ್ತಾನೆ, ತಾನು ಯಾಕೆ ಹಂಗೆ ಮಾಡಿದೆ ಅಂತ ಹೇಳ್ತಾನೆ. ಬಹಳ ದಿನಗಳಿಂದ ಆ ಚರ್ಮದ ಚೀಲದೊಳಗೆ ಅವು ನೀರು ಅಶುದ್ಧ ಆಗಿರ್ತಾವೆ, ಅದರ ರುಚಿ ಕೆಟ್ಟು ಹೋಗಿರ್ತದೆ. ಒಂದು ವೇಳೆ ಇತರರು ಅವುಗಳನ್ನು ಕುಡಿದಿದ್ರೆ ಏನು ಮಾಡ್ತಿದ್ರು? ಅವ್ರು ಮಾರಿ ಸೊಟ್ಟು ಮಾಡ್ತಿದ್ರು, ಜುಗುಪ್ಸೆ ಪಡ್ತಿದ್ರು, ಅವಾಗ ಬೈತಿದ್ರು. ಆಗ ಬಡ ಪ್ರವಾಸಿಗೆ ಎಷ್ಟು ನೋವಾಗ್ತಿತ್ತಲ್ಲ, ಅದಕ್ಕಾಗಿ ತಾನೋರ್ವನೇ ಕುಡಿದು ಅದನ್ನು ಮುಚ್ಚಿಟ್ಟಿದ್ದ ಆ ನೀರಿನ ರುಚಿಯನ್ನು. ಇದೇನು ಹೇಳ್ತದ? ಇತರರ ವಿಚಾರವಾಗಿ ತುಂಬ ಆಲೋಚನೆಯಿಂದ ಉದಾರವಾಗಿ ಗಮನ ಕೊಡುವ ಆಗಿರುವ ಸರಳವಾದ ಸಂಗತಿಯಲ್ಲ ಯಾವುದು ದಯಾಳುವಾಗಿರುವುದು.
ಅದೇ ಆದರೆ ಈ ಕುರಿತು ನಮಗೆ ಇಂಥ ಅನೇಕ ಅನೇಕ ದಯಾಳರಾಗಿರೋದು, ಪರೋಪಕಾರಿಯಾಗಿರೋದು, ಉದಾರರಾಗಿರುವುದು ಅಷ್ಟೊಂದು ಸರಳವಾಗಿರುವುದಿಲ್ಲ. ಆದರೂ ಇಂಥ ಪ್ರಸಂಗಗಳು ಯೋಗ್ಯವೆನಿಸುವಂತೆ ಯಾರು ನಿಭಾಯಿಸುತ್ತಾರೋ ಅವರನ್ನು ಪರೋಪಕಾರಿ ಅಂತಾರೆ, ದಯಾಳು ಅಂತಾರೆ, ಉದಾರರು ಅಂತಾರೆ. ಈ ಪರೋಪಕಾರಿ, ಇದು ಉದಾರತನ, ಈ ಶಬ್ದ ಭಾಳ ದೊಡ್ಡ ಶಬ್ದ ಇದು. ಇದರ ಆಚರಣೆಯು ಸಣ್ಣ ಸಣ್ಣ ಸಂಗತಿಗಳಲ್ಲಿ ಉಂಟು. ಪರೋಪಕಾರಿ, ಉದಾರತನ, ಹಿತೈಷ ಹಿತೈಷಿಯಾಗೋದು ಇದು ಬಹುದೊಡ್ಡ ಶಬ್ದ. ಆದರೆ ಇದರ ಆಚರಣೆ ಸಣ್ಣ ಸಣ್ಣ ಸಂಗತಿಗಳಲ್ಲಿ ಉಂಟು. ಬಹಳ ಅದ್ಭುತವಾದ ಬರಹ ಅಂತ ಅನಿಸ್ತದೆ. ಎಲ್ಲರಿಗೂ ನಮಸ್ಕಾರ.